ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ. ಜಮಖಂಡಿ ನಗರದ ಪೂರ್ವ ವಲಯ ಮಟ್ಟದ ಪ್ರೌಢ ಶಾಲೆಗಳ ಕ್ರೀಡಾಕೂಟ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರ ಪೋಲೋ ಮೈದಾನದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಪಿಎಂ ಶ್ರೀ ಸರ್ಕಾರಿ ಉರ್ದು ಪ್ರೌಢಶಾಲೆ ಶಾಂತಿನಗರ ಜಮಖಂಡಿ ಇವರ ಸಹಯೋಗದಲ್ಲಿ 2025-26ನೇ ಸಾಲಿನ ಜಮಖಂಡಿ ನಗರದ ಪೂರ್ವ ವಲಯ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಭಾರತಿ ದೋಡ್ಮನಿ ಸ್ವಾಗತ ಭಾಷಣ ಮಾಡಿದರು. ತದನಂತರ ವೇದಿಕೆ ಮೇಲಿದ್ದ ಗಣ್ಯಮಾನ್ಯರಿಂದ ಕ್ರೀಡಾ ಧ್ವಜಾರೋಹಣ ಹಾಗೂ ಕ್ರೀಡಾ ಜ್ಯೋತಿಯಿಂದ ಮತ್ತು ಬಲೂನ್ ಹಾರಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮುಸ್ತಾಕ್ ಅಪ್ರಾದ್, ಮುಖ್ಯ ಅತಿಥಿಗಳಾಗಿ ಹಾಜಿ ಅಲ್ತಾಫ್ ಸಗರ್, ಹನಾನ್ ಪಠಾನ್, ಆರಿಫ್ ನರ್ಗುಂದ್, ಶ್ರೀಮತಿ ನಂದೀಶ್, ಎಸ್ಜಿ ವಿಜಯಪುರ್, ನರಸಿಂಹ ಕಳ್ಳೊಳ್ಳಿ, ಬಸವರಾಜ ಬಾಗೆನ್ನವರ್, ಸಮೀನಾ ಕೌಸರ್, ಎಸ್ಜೆ ಕಾಡ್ಕೋಳ್, ಸುರೇಶ್ ಭೋಸ್ಲೆ, ಸಾಜಿದ್ ಹುಂಡೇಕರ್ ಸೇರಿದಂತೆ ಇನ್ನು ಅನೇಕರು ಮತ್ತು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಸರ್ಕಾರಿ ಉರ್ದು ಪ್ರೌಢಶಾಲೆ RMSA Shantinagar ಜಮಖಂಡಿಯ ನೇತೃತ್ವದಲ್ಲಿ ಜಮಖಂಡಿಯ ತಾಲೂಕಾ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಭಾಗವಹಿಸಿ ಕ್ರೀಡಾ ನಿಯಮಗಳಿಗೆ ಮನ್ನಣೆ ನೀಡಿ ಆಟೋಟಗಳಿಗೆ ಚ್ಯುತಿ ಬಾರದಂತೆ ನಿರ್ಣಾಯಕರು ಕೊಟ್ಟ ನಿರ್ಣಯಕ್ಕೆ ಬದ್ಧರಾಗಿ ಕಾಯ ವಾಚ ಮನಸ
ಮಾಡುವಂತ ಒಂದು ಕಾರ್ಯಕ್ರಮ, ಒಂದು ಕಾರ್ಯನೇ ಒಂದು ನಮ್ಮ ಶಿಕ್ಷಣ ಕ್ಷೇತ್ರದ ಒಂದು ಅವಿಭಾಜ್ಯ ಅಂಗ. ಈ ಒಂದು ಕ್ರೀಡೆಯಲ್ಲಿ ಮಕ್ಕಳು ಭಾಗವಹಿಸುವುದರಿಂದ ಅವರು ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ ಏನಾಗಿರ್ತಾರೆ, ಚಟುವಟಿಕೆಯಿಂದ ಕೂಡಿರ್ತಾರೆ. ಈಗ ಸರ್ಕಾರದವರು ಅಲ್ಲಿ ಇಲ್ಲಿ ಆರೋಗ್ಯದ ದೃಷ್ಟಿಯಿಂದ ಬಹಳಷ್ಟು ಮಕ್ಕಳು ಹಾರ್ಟ್ ಅಟ್ಯಾಕ್ ಅದು ಇದು ಅನ್ನಕತ್ತಾರ. ಕ್ರೀಡಾ ಒಂದು ಅವಧಿ ಎಷ್ಟು ಅಂತ ಹೇಳಿ ಪ್ರಶ್ನೆಗಳನ್ನ ನಮಗ್ ಕೇಳ್ಯಾರ ಅವ್ರು.
ಒಂದು ವಾರಕ್ಕೆ ಕೊಡುವಂತ ಕ್ರೀಡೆ ಅವಧಿ ಎಷ್ಟು, ಪ್ರಾರ್ಥನೆಯ ಸಮಯದಲ್ಲಿ ಆರೋಗ್ಯಕರ ಚಟುವಟಿಕೆಗಳಿಗೆ ಕೊಡುವಂತ ಸಮಯ ಎಷ್ಟು ಅಂತ ಹೇಳಿ ಪ್ರಶ್ನೆಗಳನ್ನ ಕೇಳ್ಯಾರ. ಈ ರೀತಿಯಾಗಿ ಒಂದು ಕ್ರೀಡೆಯಿಂದ ಒಂದು ಮಕ್ಕಳಲ್ಲಿ ಆರೋಗ್ಯದ ಒಂದು ಸುಧಾರಣೆ ಆಗ್ತದ. ಆಮೇಲೆ ಅವರು ಉತ್ತಮವಾದಂತ ಪರಿಸರವನ್ನ ನಿರ್ಮಿಸಿಕೊಳ್ತಾರ, ಒಂದು ಸಾಮಾಜಿಕ ಅಭಿವೃದ್ಧಿ ಆಗ್ತದ, ಅವರು ದೇಶಕ್ಕೂ ಸಹಿತ ಒಂದು ಆರೋಗ್ಯಕರವಾದಂತ ವಾತಾವರಣವನ್ನ ಕೊಡ್ತಾರೆ. ಇನ್ನ ನಮ್ಮ SDMC ಅಧ್ಯಕ್ಷರು ಇನ್ನು ಸ್ವಲ್ಪ ಇದನ್ನ ಹೇಳ್ತೀನಿ. ನಾನು ಒಂದು ಕ್ರೀಡೆಯನ್ನ ನಾನು ಮಾಡುವುದಿಲ್ಲ ಅಂದಾಗ ನಾವಿ ಸರ್ ಅವರು ಅಂತ ಹೇಳಿದ್ರು ಅಂತ ಹೇಳಿದೆ. ನಾವಿ ಸರ್ ಅವರು ಅಲ್ಲಿ ನೂತನ ವಿದ್ಯಾಲಯದಲ್ಲಿ ನಮಗ ಸಭೆಯನ್ನ ಕರೆದ್ರು. ಎಲ್ಲ ದೈಹಿಕ ಶಿಕ್ಷಕರು ಮತ್ತು ಕೊಡ್ತಿ ಸರ್ ಅವರು ಹೋದೆವು. ಅಲ್ಲಿ ನಮಗ ಏನೇನ್ ಮಾಡ್ಬೇಕು ಕಾರ್ಯ.